ನೀವು?
ಇದು ಅಜಯ್ ದೇವಸ್ಥಾನ, ಅಜಯ ದೇವಸ್ಥಾನಕ್ಕೆ ಹೋಗಿದ್ವಿ
ಹಾಂ. ಹಾಂ, ಏನು ನಡೆದಿದೆ, ಏನಾಗಿದೆ ಹೇಳಿ.
ನಾವು. ಬೆಳಿಗ್ಗೆ ಅಷ್ಟೊತ್ತಿಗೆ ಒಂದು ಎಂಟು ಒಂಬತ್ತು ಗಂಟೆಗೆಲ್ಲ ಮನೆ ಬಿಟ್ಟಿವಿ ಸರ್, ದೇವಸ್ಥಾನಕ್ಕೆ ಹೋಗಬೇಕು ಅಂತ.
ಹ್ಞೂ.
ಹೋಗಿದ ತಕ್ಷಣ ನಮ್ಮ ನಮಗೆ ಫೋನುಗಳೆಲ್ಲ ಇರಲಿಲ್ಲ. ನಾವೆಲ್ಲ ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ಫೋನುಗಳೆಲ್ಲ ಒಂದು ರೂಮಲ್ಲಿ ಬಿಟ್ಬಿಟ್ಟಿದ್ವಿ.
ಹ್ಞೂ.
ಇವರೆಲ್ಲ ಫೋನ್ ಮಾಡವ್ರೆ, ನಾವು ಯಾವುದಕ್ಕೂ ರೆಸ್ಪಾನ್ಸ್ ಆಗಿಲ್ಲ. ಏನು ನಿನ್ನೆ ಬೆಳಿಗ್ಗೆ ನಿನ್ನೆ ಬೆಳಿಗ್ಗೆನೇ ಹೋಗಿರೋದು.
ಯಾವತ್ತು ಹೋಗಿದ್ದು ನೀವು ದೇವಸ್ಥಾನಕ್ಕೆ? ಹಾಂ.
ಇವರೆಲ್ಲ ಇವತ್ತು ಬೆಳಿಗ್ಗೆ ಫೋನ್ ಮಾಡವ್ರೆ, ನಮಗೆ ನೋಡ್ಕೊಂಡಿಲ್ಲ. ನಾವು ನೋಡ್ಕೊಂಡಿರೋದು ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಹಂಗೆ ನೋಡ್ಕೊಂಡಿದ್ದೀವಿ. ಏನಾಯ್ತಕ್ಕ ಅಂತ ಕೇಳಿದ್ರೆ, ಹಿಂಗೆ ನಿಮ್ಮ ಮನೆಗೆ ಕಳ್ತನ ಆಗೈತೆ ಅಂತ ಹೇಳಿದ್ರು. ಏನಕ್ಕ ಏನಾಗೈತೆ, ಏನೇನು ಹೋಗವೆ ಅಂತ ಹೇಳಿದ್ದಕ್ಕೆ, ಏನೇ ಎಲ್ಲ ಪೊಲೀಸವರೆಲ್ಲ ಹೋಗಿದ್ದಾರೆ, ನಮ್ಮನ್ನೇನು ಮುಟ್ಸೋಕೆ ಬಿಡಿಲ್ಲ, ನಾವೇನು ನೋಡಲಿಲ್ಲ ಅಂತಂದರು. ಮತ್ತು ಸರ್ಗೂ ಫೋನ್ ಮಾಡಿಬಿಟ್ಟು, ಸರ್ ಏನೇ ಹಿಂಗೆ ಬೀರ್ವಾದಲ್ಲಿ ಎಲ್ಲ ಕಿತ್ತಾಕವ್ರೆ ಅಂದ್ರೆ ಅಂತ ಕೇಳಿದ್ದಕ್ಕೆ, ಹ್ಞೂನಮ್ಮ ಎಲ್ಲ ಬಟ್ಟೆಗಳೆಲ್ಲ ಕಿತ್ತಾಕವ್ರೆ, ಎಲ್ಲ ಒಡವೆಗಳು ಇದ್ವಾ ಅಂತ ಕೇಳಿದ್ರು. ಹ್ಞೂ ಸರ್ ಇದ್ವು, ಒಂದು ಜೊತೆ ಯಾಂಗೀಸು, ಒಂದು ಓಲೆ ಜುಮ್ಕಿ, ಫ್ಯಾನ್ಸಿ ಓಲೆ, ಎರಡು ಉಂಗುರ, ಒಂದು ಲಕ್ಷ ಐದು ಸಾವಿರ ಅಮೌಂಟು. ಓಲೆ ಎಲ್ಲಿಕ್ಕಿದ್ನೋ ದುಡ್ಡು ಸಮೇತ ಅಲ್ಲೇ ಇರೋದು. ಇನ್ನು ಮಿಕ್ಕಿದ್ದು ನಾನು ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಇಕ್ಕಿರೋದೆಲ್ಲ ನನ್ನ ಅಮೌಂಟ್ ನಂದು ಹಂಗೆ ಐತೆ. ದೇವ್ನ ರೂಮಲ್ಲಿ ಇಕ್ಕಿರೋದು ಬಂಡಲ್ ಬಂಡಲ್ ಇದು ಬಾಕ್ಸ್ ಇಕ್ಕಿರ್ತೀವಲ್ಲ, ಅದರಲ್ಲಿರೋ ದುಡ್ಡೆಲ್ಲ ಎತ್ಕೊಂಡ್ಬಿಟ್ಟು ಅದರಲ್ಲಿ ಹನ್ನೊಂದು ರೂಪಾಯಿ ಏನೋ ಬಿಟ್ಟವ್ರೆ ಸರ್.
ಎಷ್ಟಿತ್ತು ಅದರಲ್ಲಿ?
ಅದ್ರಲ್ಲಿ ನಾವೇನು ಲೆಕ್ಕ ಮಾಡಿಲ್ಲ ಸರ್.
ಹನ್ ಹಾಂ.
ಚಿಲ್ಲರೆ ನೋಟುಗಳು ಅವಾಗ ದೇ ಪೂಜೆ ಮಾಡ್ದವಾಗೆಲ್ಲ ಹಾಕೋದು, ಶುಕ್ರವಾರ ಇವ್ರು ಬಂದಾಗೆಲ್ಲ ಸ್ನಾನಕ್ಕೆ ದೇವ್ರಿಗೆ ಅಂತ ಮುಕ್ಕೊಂಡು ಅದ್ರಲ್ಲಿ ಹಾಕೋದು ಹಂಗೆ ಮಾಡ್ತಾಯಿದ್ವಿ.
ಹ್ಞೂ. ಹ್ಞೂ.
ಎಲ್ಲ ಒಂದು ತೂಕ ಇತ್ತು ಸರ್. ಇನ್ನು ಸ್ವಲ್ಪ ದಿನ ತೆಗೆದು ದೇವ್ರು ತಗೊಂಡು ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಅಂದಾಜು ಎಷ್ಟಿರ್ಬೋದು ಅಂತ ಅಂದ್ಕೊಂಡಿದ್ದೆ?
ನಾವೇನು ಅಷ್ಟೊಂದು ಅಬ್ಜಸ್ಟ್ ಚಿಲ್ಲರೆನೂ ಒಂದಿಷ್ಟು ಸರ್, ಇಷ್ಟು ಇತ್ತು ಸರ್. ಬ ಅಂದರೆ ಎಲ್ಲ ಗೋಲ್ಡ್ ಕಾಯಿನ್ಗಳೇ ಎಲ್ಲ, ಹತ್ತತ್ತು ರೂಪಾಯಿವು ಐದೈದು ರೂಪಾಯಿವು.
ಏನು ಬಂಗಾರ ಏನು ಎತ್ಕೊಂಡು ಹೋಗಿಲ್ಲ ನಿಮ್ಮದು?
ಬಂಗಾರ.